ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೀನರ್ ಪಿಟಿ HYBRID NEWS. ಇದರಿಂದ ವಿಶೇಷ ವಿರುದ್ಧ ಕಾರ್ಯಕ್ರಮದಿಂದ ಬರ್ತಾ ಇದ್ದೀವಿ. ಎಲ್ಲ ಗೊತ್ತಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ಕೊಪ್ಪಳ ಶೈಕ್ಷಣಿಕವಾಗಿ ಮುನ್ನಡೀತಾ ಇದೆ. ಜೊತೆಗೆ ಅನೇಕ ಪ್ರತಿಭೆಗಳನ್ನು ಕೊಪ್ಪಳ ಜಿಲ್ಲೆಗೆ ರಾಜ್ಯಕ್ಕೆ ಕೊಡುಗೆ ನೀಡ್ತಾ ಇದೆ. ಒಂದು ಕುಗ್ರಾಮದಿಂದ ಹೋಗಿ ಇದು ಹಾರ್ಟಿಕಲ್ಚರ್ ವಿಶ್ವವಿದ್ಯಾಲಯದಲ್ಲಿ 16 ಪದಕವನ್ನು ಪಡೆದು ಜಿಲ್ಲೆಯ ಕೀರ್ತಿ ಹೆಚ್ಚಿಸಿದಂತ ಭೀಮಮ್ಮ, ತಳಬಾಳದ ಗ್ರಾಮ ಬಡಕುಟುಂಬ ಹುಟ್ಟಿದಂತ ಇವತ್ತು ಯುವತಿ ಈ ಗ್ರಾಮದ ಕೀರ್ತಿಯನ್ನ ರಾಜ್ಯದ ಉದ್ದಗಲಕ್ಕೂ ಕೂಡ ಬೆಳೆಸಿದರು. ಬನ್ನಿ, ಆ ಸಾಧಕಿ ನಮ್ಮ ಜೊತೆಗೆ ಮಾತಾಡಿಸೋ ಪ್ರಯತ್ನ ಮಾಡೋಣ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ವಿಶೇಷವಾಗಿ ತಮಗೆ ಮೊದಲು ಅಭಿನಂದನೆಗಳು. ಯಾಕಂದ್ರೆ ಇವತ್ತು ರಾಜ್ಯದ ತುಂಬಾ ತಮ್ಮದೇ ಮಾತು, ಯಾಕಂದ್ರೆ ಇವತ್ತು ಕಡುಬಡತನದಲ್ಲಿ ಹುಟ್ಟಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಮಹತ್ತರ ಸಾಧನೆ ಮಾಡಿದ್ರೆ ಇದಕ್ಕೆಲ್ಲ ಯಾರೆಲ್ಲ ಸ್ಫೂರ್ತಿ ಅಂತ?
ನನ್ನ ಕುಟುಂಬನೇ ನನಗೆ ಸ್ಫೂರ್ತಿ ಸರ್.
ವಿಶೇಷವಾಗಿ ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲ ಓದಿದ್ರಿ ಅಂತ,
ನಾನು 1ರಿಂದ 5ನೇ ಕ್ಲಾಸ್ ನಮ್ಮ ತಳಬಾಳ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೀನಿ ಸರ್. 5ನೇ ಕ್ಲಾಸ್ಗೆ ನಾನು ಮೊರಾರ್ಜಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು 5 ವರ್ಷ ಬೇವೂರು ಮೊರಾರ್ಜಿ ಸ್ಕೂಲಲ್ಲಿ ಓದಿದೆ. ಅದಾದ ತಕ್ಷಣ 2 ವರ್ಷ ನವಚೇತನ PU science college ಕೊಪ್ಪಳಲ್ಲಿ ಕಲ್ತ್ನಿ. ಅದಾದ್ಮೇಲೆ CET exam ಬರೆದು ಅದ್ರ ಮುಖಾಂತರ ನನಗೆ ಇದು ಬೀದರಲ್ಲಿ ಹಾರ್ಟಿಕಲ್ಚರ್ ಸೀಟ್ ಸಿಕ್ತು. ಅಲ್ಲಿ 4 ವರ್ಷ ಡಿಗ್ರಿ ಮುಗಿಸಿದ್ದೀನಿ ಸರ್. ಪ್ರೆಸೆಂಟ್ಲಿ ನಾನು MSc horticulture ಮಾಡ್ತಿದ್ದೀನಿ ಬೆಂಗಳೂರು ಕಾಲೇಜಲ್ಲಿ.
ಇವತ್ತು ನಿಮ್ಮ ಶೈಕ್ಷಣಿಕ ಪ್ರಗತಿಗೆ ಯಾರೆಲ್ಲ ಸ್ಫೂರ್ತಿಯಾಗಿದ್ದಾರೆ ಅಂತ?
ಮೊದಲನೇ ಸ್ಫೂರ್ತಿ ಅಂತಂದ್ರೆ ನಮ್ಮ ಅಣ್ಣನೇ ಸರ್. ನನಗೆ ಯಾವತ್ತೂ ನಾನು ಏನು ಓದ್ತೀನಿ ಅಂತ ನಾನು ಏನು ಓದ್ತಿದ್ದೀನಿ ಅಂತಾನೆ ಅದು ಯಾವತ್ತೂ ನನ್ ಪ್ರಶ್ನೆನೇ ಮಾಡ್ಲಿಲ್ಲ. ನಾನು ಇದನ್ನ ಓದ್ತೀನಿ ಅಂದ ತಕ್ಷಣನೇ ನೀನು ಅದನ್ನ ಓದು ಅಂತಾನೆ ಪ್ರೋತ್ಸಾಹ ಮಾಡಿದ್ದಾನೆ. ಆಮೇಲೆ ಅದ್ರ ಹಿಂದೆನೆ ನಮ್ಮ ಮನೆಯವರಾದ್ರೂ ನಾವು ಓದಿಸ್ತಿದ್ದಾನಲ್ಲ ಓದಿಸ್ಲಿ ಬಿಡು ಅಂತೇಳಿ ನಮ್ಮ ತಾಯಿ ಆಗ್ಲಿ, ನಮ್ಮ ಮನೇಲಿ ನಮ್ಮ ಅತ್ತಿಗೆ ಆಗ್ಲಿ, ಪ್ರತಿಯೊಬ್ರು ನಮ್ಮ ಮನೇಲಿ ಇಂಥವ್ರು ಮಾಡಿಲ್ಲ ಅಂತ ಅಂದಿಲ್ಲ ಸರ್. ನಾನು ಓದ್ತೀನಿ ಅಂದಿದ್ದಕ್ಕೆ ಅವ್ರು ಯಾವತ್ತೂ ಬೇಡ ಅಂದಿಲ್ಲ. ಆಕೆ ಏನೋ ಒಂದು ಓದ್ತಿದ್ದಾಳೆ, ಓದ್ಲಿ, ಏನೋ ಒಂದ್ ಕಾಲ್ ಮೇಲೆ ನಿಂದಿರ್ಲಿ ಅಂತೇಳಿ ಭಾಳ ಪ್ರೋತ್ಸಾಹ ಮಾಡಿದ್ದಾರೆ ಸರ್.
ಇವತ್ತು ತಮ್ಮ ಸಾಧನೆಯನ್ನು ಗುರುತಿಸಿ ವಿಶ್ವವಿದ್ಯಾಲಯದಲ್ಲಿ 16 ಪದಕಗಳನ್ನು ಕೊಟ್ಟು ಗೌರವಿಸಿದ್ದಾರೆ. ಅಲ್ಲಿಯ ಒಂದು ಉಪನ್ಯಾಸಕರ ಮತ್ತು ಅಲ್ಲಿಯ ಕುಲಪತಿಗಳ ಒಂದು ಸಹಕಾರ ಹೇಗಿತ್ತು ಈ ಸಾಧನೆಗೆ ಅಂತ?
ತುಂಬಾನೇ ಪ್ರೋತ್ಸಾಹ ಮಾಡಿದ್ರು ಸರ್. ಅವರು ತುಂಬಾ ಹೆಮ್ಮೆ ಪಟ್ರು. ನಮ್ದು ಯೂನಿವರ್ಸಿಟಿಯಲ್ಲಿ ಓದಿ ಅದು ಅಂದ್ರೆ ಬೀದರ್ ಕಾಲೇಜಿಂದ ಬಂದು ಲಾಸ್ಟ್ ಇಯರ್ನು ಬೀದರ್ ಕಾಲೇಜಿಂದ ಬಂತು, ಈ ವರ್ಷನೂ ಬಂದಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ಸರ್. ಹಂಗೆ ಇದ್ರೊಳಗಡೆ ನಂದಷ್ಟೇನೆ ಇಲ್ಲ, ನಮ್ಮ ಉಪನ್ಯಾಸಕರದು ತುಂಬಾ ದೊಡ್ಡ ಕೈ ಇದೆ. ಅವರು ನಮ್ಗೆ ಹೇಳಿ ಅವ್ರು ಕೊಟ್ಟ ನಾಲೆಜಿಂದಲೇ ನಾವು ಈ ಸ್ಥಾನದಲ್ಲಿ ಇರಕ್ ಕಾರಣ ಅಂತ.
ವಿಶೇಷವಾಗಿ ಈ ಕಾರ್ಯಕ್ರಮ ಅನೇಕ ವಿದ್ಯಾರ್ಥಿಗಳು ನೋಡ್ತಾ ಇರ್ತಾರೆ, ಅವರ ಒಂದು ವೇಳಾಪಟ್ಟಿ ಹೇಗಿರಬೇಕು ಅಂತ?
ಯಾವುದೇ ವಿದ್ಯಾರ್ಥಿನಿ ಆಗ್ಲಿ ಸರ್, ಏನಾದ್ರೂ ಒಂದ್ ಅನ್ಕೊಂಡಿವಿ ಅಂತಂದ್ರೆ ಅದ್ರ ತಕ್ಕಂಗ್ ನಾವು ಗುರಿ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನ ನಾವು ದಿನಾನೂ ಅದನ್ನ ನೆನಪಿಸ್ಕೋಬೇಕು. ಒಂದು ಕ್ಷಣಕ್ ನಾವ್ ಏನಾದ್ರೂ ಮಾಡ್ತಿದೀವಿ ಅಂತಂದ್ರೆ ನಮ್ ತಂದೆ ತಾಯಿನೂ ನಾವು ಕಷ್ಟ ನೆನ್ಸ್ಕೊಂಡ್ರೆ ಯಾವ ವಿದ್ಯಾರ್ಥಿನಿ ಆತಂತಂದ್ರು ಅವ್ರ ಇಟ್ಕೊಂಡಂತ ಗುರಿನ ಅವ್ರು ಸಾಧಿಸ್ಬೋದು ಅಂತ ಹೇಳಕ್ ಇಷ್ಟ.
ಮೇಡಮ್ ಅವರು 16 ಪದಕಗಳನ್ನು ತಮ್ಮ ಕೊರಳಿಗೆ ಹಾಕಿದಾಗ ಆ ಕ್ಷಣ ಹೇಗಿತ್ತು ಅಂತ?
ತುಂಬಾ ಖುಷಿ ಆಗಿತ್ತು ಸರ್ ಆ ಮೂಮೆಂಟಿಗೆ. ಏನ್ ಅದು ಮೂಮೆಂಟ್ ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ ಸರ್. ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ಸರ್ ಆ ಮೂಮೆಂಟಿಗೆ.
ಇವತ್ತು ಮುಂದಿನ ಗುರಿ ಏನು ಅಂತ?
ಮುಂದೆ ನಾನು MSc ಮಾಡ್ತಿದ್ದೀನಿ ಸರ್. ಇವಾಗ MSc complete ಮಾಡಿ KPSC prepare ಆಗಬೇಕು ಅಂತ ಅನ್ಕೊಂಡಿದ್ದೀನಿ.
ತಮ್ಮ ಸಾಧನೆ ಗುರುತಿಸಿ ಅನೇಕ ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಸಂಘ ಸಂಸ್ಥೆಯನ್ನು ಕೂಡ ಗೌರವಿಸಿದ್ದಾರೆ. ಅವರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಎಲ್ಲರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಸರ್. ನಾನು ಮಾಡಿದ ಸಾಧನೆ ಅಷ್ಟು ದೊಡ್ಡದು ಅಂತ ನನ್ಗೇನ್ ಅನ್ಸಿಲ್ಲ, ಇನ್ನೂ ತುಂಬಾ ಸಾಧನೆ ಮಾಡೋದಿದೆ. ಅದೇ ರೀತಿ ನಾನು ಹೇಳಕ್ ಇಷ್ಟಪಡ್ತೀನಿ, ಪ್ರತಿಯೊಂದು ಮನೆಯಲ್ಲೂ ನನ್ನಂತ ಹೆಣ್ಮಕ್ಳು ಎಷ್ಟೋ ಜನ ಓದ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಅವ್ರನ್ನ ಆಸೆನ ಇಲ್ಲೇ ಊರೊಳಗೇನೆ ಇದನ್ ಮಾಡ್ಬೇಡ್ರಿ. ಅವರು 18 ವರ್ಷ ಆದ ತಕ್ಷಣನೇ ಮದುವೆ ಮಾಡಿ ಕಳ್ಸೋದ್ರಿಂದ ಅದೇನ್ ದೊಡ್ಡ ಸಾಧನೆ ಅಲ್ಲ. ಅವ್ರು ಓದ್ತೀನಿ ಅಂದ್ರೆ ಅವ್ರಿಗೆ ಸಹಾಯ ಮಾಡಿ, ಅವ್ರಿಗೆ ಪ್ರೋತ್ಸಾಹ ಮಾಡಿ, ಅವ್ರು ಏನೋ ಒಂದ್ ಇವಾಗಿನ ಪ್ರೆಸೆಂಟ್ ಇದು ನೋಡಿದ್ನಪ್ಪ ಅಂತಂದ್ರೆ ಎಷ್ಟೊಂದು ಸ್ಕಾಲರ್ಶಿಪ್ ಇದಾವೆ, ಅವ್ರ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡ್ರೆ ಎಷ್ಟೊಂದು ಸಹಾಯ ಇದಾವು ನಮ್ ಗೌರ್ಮೆಂಟ್ ಇಂದ. ಅವೆಲ್ಲ ಅವ್ರು ಉಪಯೋಗಿಸ್ಕೊಂಡೆ ಕಲಿಯೋಕ್ ಸಾಧ್ಯ ಐತಿ. ಬಡ ಮಕ್ಕಳ ಅಂದ ತಕ್ಷಣ ಬರೀ ಮದುವೆ ಮಾಡ್ಕೊಂಡು ಇದು ಮುಂದ್ ಮಾಡೋದಷ್ಟೇ ಅಲ್ಲ, ನಂತರನೇ ಅವ್ರು ದೊಡ್ಡ ದೊಡ್ಡ ಆಫೀಸರನ್ನು ಆಗ್ತಾರೆ. ನೀವು ಅವ್ರಿಗೆ ಪ್ರೋತ್ಸಾಹ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ತಾವು ಪದಕ ಪಡೆಯುವ ಮೂಲಕ ಜಿಲ್ಲೆ ಕೀರ್ತಿನ ಹೆಚ್ಚಿಸಿದ್ರಿ, ಮುಂದಿನ ಗುರಿ ಏನು ಅಂತ?
ಅದೇ ಸರ್, ನಾನು KPSC clear ಮಾಡ್ಬೇಕು ಅಂತ.
ಓಕೆ ವೀಕ್ಷಕರೇ, ವಿಶೇಷವಾಗಿ ಇವತ್ತು ಸಾಧನೆಗೆ ಬಡತನ ಅಡ್ಡಿಯಾಗುವುದಿಲ್ಲ ಅನ್ನೋದಕ್ಕೆ ಇವತ್ತು ಭೀಮಮ್ಮನವರೇ ಸಾಕ್ಷಿ. ಯಾಕಂದ್ರೆ ಇವತ್ತು ಕಡುಬಡತನ ಹುಟ್ಟಿದ್ರು ಕೂಡ ಅವತ್ತು ತಾಯಿಯವರ ಪ್ರೋತ್ಸಾಹ ಮತ್ತು ಅಣ್ಣನವರ ಒಂದು ಬೆಂಬಲ ಇವತ್ತು ಶೈಕ್ಷಣಿಕ ಪ್ರಗತಿ ಕಾರಣ ಆಯಿತು. ವಿಶೇಷವಾಗಿ ಇವತ್ತು ತಳಬಾಳ ಗ್ರಾಮ ಎನ್ನುವಂಥದ್ದನ್ನು ರಾಜ್ಯಾದ್ಯಂತ ತಮ್ಮ ಹೆಸರಿನ ಜೊತೆಗೆ ಕೊಂಡೊಯ್ದಿದ್ದಾರೆ. ಈ ಅಂತ ಸಾಧಕಿಗೆ ನಮ್ದೊಂದು ಸಲಾಮ್ ಇರಲಿ. ಹಾಗೆ ಇನ್ನೂ ಅನೇಕ ವಿದ್ಯಾರ್ಥಿಗಳಿಗೆ ಇವರ ಸಾಧನೆ ಮಾದರಿಯಾಗಲಿ, ಇವರ ಒಂದು ಜೀವನ ದೊಡ್ಡ ಮಟ್ಟದಲ್ಲಿ ಸಾಗಿ ಇವರು ಒಂದು ಉನ್ನತ ಅಧಿಕಾರಿಯಾಗಿ ನಮ್ಮ ಕೊಪ್ಪಳದ ಜಿಲ್ಲೆಯ ಕೀರ್ತಿಯನ್ನು ನಾಡಿನ ಉದ್ದಕ್ಕೂ ಪಸರಿಸಲಿ ಅಂತೇಳಿ ಶುಭ ಹಾರೈಸಿದ್ದಾರೆ. ನಮ್ಮ ಜೊತೆಗೆ ಇದಕ್ಕಾಗಿ.
ಇದ್ದಾಗಿದ್ದಾನು ಯಾವಾಗಲೂ ಓದಿನ ಬಗ್ಗೆ ಜಾಸ್ತಿ ಆಸಕ್ತಿ ಇದ್ಲು ರೀ ಆಕಿ. ನಮ್ಮ ಮನೇಲಿ ಯಾರೂ ಓದೋದ್ ಕಾರಣ ಆಕೆ ಒಬ್ಬಾಕೆ ಚೆನ್ನಾಗಿ ಓದ್ತೀನಿ ನಾನು ಶಾಣೆ ಇದ್ದಕ್ಕೆ ನಾವು ಆಕಿನ ಓದಿಸಿದ್ವಿ ರೀ. ಆಕೆ ಆದ್ರೆ ತನ್ನ ನಾವು ಇದನ್ನು ಮಾಡೋದಕ್ಕಿಂತ ಆಕೆ ಏನು ಜಾಸ್ತಿ ಇದನ್ನು ಮಾಡಿದ್ದ ಓದಿನಲ್ಲಿ, ಅದು ಓದಿನ ಪ್ರಕಾರ ತಾನು ಏನು ಅನ್ಕೊಂಡ ಸಾಧನೆ ಮಾಡ್ಯಾಳ.
ಸರ್, ಅವರು ಪ್ರೌಢ ಶಿಕ್ಷಣ ಎಲ್ಲಿ ಮುಗೀತು ಮತ್ತು
ಪ್ರೌಢ ಶಿಕ್ಷಣ ತಾವಳದಲ್ಲೇ ಮುಗಿದ್ರಿ 5ನೇ ಕ್ಲಾಸಿನ ಮಟ್ಟ. 5ನೇ ಕ್ಲಾಸ್ಲಿದ್ದ ಮತ್ತು ಮೊರಾರ್ಜಿ ಆತ್ರಿ ಬೇವೂರು 5 ವರ್ಷ 10ನೇ ಕ್ಲಾಸಿನ ಮಟ್ಟ. 10th ಆದಮೇಲೆ 3 ವರ್ಷ ನವಚೇತನ ಭಾಗ್ಯನಗರ ರೀ. ಅದಾದಮೇಲೆ ಅದು ಹಾರ್ಟಿಕಲ್ಚರ್ ಬೀದರ್ನೊಳಗೆ 4 ವರ್ಷ ಮುಗಿಸಿದಾಳೆ ಸರ್.
ಸರ್, ಎಷ್ಟು ಪದಕಗಳು ಪಡೆದಿದ್ದಾರೆ ಮತ್ತು ಯಾವ ವಿಷಯ ಆಧಾರದ ಮೇಲೆ?
BSc agri ಇದ್ರ ಮ್ಯಾಗ ಹಾರ್ಟಿಕಲ್ಚರ್ ಮ್ಯಾಗ ಆಕಿದು 16 ಪದಕ ಪಡ್ದಾಳೆ.
ಸರ್, ಇತ್ತೀಚೆಗೆ ಪ್ರಶಸ್ತಿ ಪ್ರದಾನ ಆಯಿತು, ಯಾರೆಲ್ಲ ಕಾರ್ಯಕ್ರಮ ಭಾಗಿಯಾಗಿದ್ರು ಅಂತ?
ತಾವರ್ಚಂದ್ ಗೆಹ್ಲೋಟ್, ಈ ನಮ್ಮ ರಾಜ್ಯದ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಮತ್ತು ಇನ್ನಿತರರು ಭಾಗಿಯಾಗಿದ್ದರು ಅಲ್ಲಿ.
ರಾಜ್ಯಪಾಲ. ಸರ್, ಆ ಸಂದರ್ಭದಲ್ಲಿ ತಮ್ಮ ಒಂದು ಕ್ಷಣ ಹೇಗಿತ್ತು ಅಂತ?
ರೋಮಾಂಚನಕವಾಗಿತ್ತು ರೀ. ನಮ್ಮ ಒಂದು ಬಡತನದಲ್ಲಿ ಹುಟ್ಟಿ ಈ ಸಾಧನೆ ಮಾಡಿದಾಳ ಅನ್ನೋದು ನಮಗೂ ಹೆಮ್ಮೆ ಇದೆ.